ಅಧ್ಯಕ್ಷ, ಇಲ್ಲೇ ನಮ್ಮ ತಿಮ್ಮಪ್ಪುರವರು ಇದ್ದಾರೆ, ಎಲ್ಲ ಧರಣಿ ಮಾಡ್ತಾಯಿದ್ರು. ಇದು ಅವಾರ್ಡ್ ಮಾಡಬೇಕಂತ ಜಾಗ, ಎತ್ತರಕ್ಕೆ ಎತ್ತರಿಸ್ಬೇಕಾದಂಥ ಜಾಗ, ಐನೂರ ಇಪ್ಪತ್ನಾಲ್ಕು ಅಡಿಗೆ ಎತ್ತರಿಸ್ಬೇಕಾದಂಥ ಜಾಗದ ವಿಚಾರ. ಹೀಗೆ ಮುಳುಗಡೆ ಮಾಡಿ ನಮಗೆ ದುಡ್ಡು ಕೊಟ್ಬಿಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಸೊ ನನಗೆ ಮಾನಸಿಕವಾಗಿ ನಂದು ಅಭಿಪ್ರಾಯ ಬೇರೆ ಇತ್ತು. ಬಟ್ ಚೀಫ್ ಮಿನಿಸ್ಟ್ರು ಎಲ್ಲರನ್ನೂ ಕೂತ್ಕೊಂಡು ಕರೆಸಿ ಮಾತಾಡಿ ಒಂದು ತೀರ್ಮಾನ ಮಾಡಿದ್ರು. ಬ್ಯಾಕ್ ವಾಟರ್ಸ್ನ ಬೆಳಗಾಮಲ್ಲಿ ನಾವು ಅಕ್ವೈರ್ ಮಾಡ್ತೀವಿ ಅಂತೇಳಿ ನಮಗೊಂದು ಅಶ್ಯೂರೆನ್ಸ್ ಕೊಟ್ಟರು. ಸೊ ಐನೂರ ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೂ ಈಗ ಗೌರ್ಮೆಂಟು, ಆ ಗೌ ಸೆಂಟ್ರಲ್ ಗೌರ್ ನಿಮ್ಮ ನಿಮ್ಮ ಗೌರ್ಮೆಂಟು ಕೂಡ ಒಂದು ಎರಡು ಸ್ಟೇಜಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದವು. ಇನ್ನು ಫೇಸ್ ಮ್ಯಾನರ್ ಮೂರು ವರ್ಷ ನಾಲ್ಕು ವರ್ಷಕ್ಕೆ. ಈಗ ಕ್ಯಾಬಿನೆಟಲ್ಲಿ ಇದನ್ನು ತಗೊಂಡು ಹೋಗ್ತಾ ಇದ್ದೀವಿ, ಈ ವಿಚಾರ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ನಾನೀಗಾಗಲೇ ಹೇಳಿದ್ದೀನಿ, ಡೆಲ್ಲಿಯವ್ರ ಹತ್ರನೂ ಕೂಡ ಈ ಜಲ್ದಿ ನೀವು ಅವಾರ್ಡ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಅವಾರ್ಡ್ ಮಾಡಿದ್ರೆ ನಮ್ಮ ಸರ್ಕಾರದ ಮೇಲೂ ಒತ್ತಡ ಬರ್ತದೆ, ರೈತರಿಂದನೂ ಒತ್ತಡ ಬರ್ತದೆ. ನೀವು ಹೇಳ್ದಂಗೆ ಇದಕ್ಕೆ ಏನಾದ್ರು ಒಂದು ಸಂಪನ್ಮೂಲನ ಹುಡುಕ್ಬಿಟ್ಟು ಇದನ್ನು ಅಕ್ವಿಷನ್ ಮಾಡಿ ನೀರನ್ನ ವೇಸ್ಟ್ ಮಾಡ್ಕೊಳ್ದೆ ರೈತರಿಗೆ ಸಹಾಯ ಮಾಡ್ಬೋದು ಅನ್ನೋದಿದೆ. ಈ ಲ್ಯಾಂಡ್ ಅಕ್ವಿಷನ್ಸ್ಗೂ ನಿಮ್ಗೆ ಗೊತ್ತಿದೆ, ಲ್ಯಾಂಡ್ ಅಕ್ವಿಷನ್ನು ಇದು ಜೊತೆಗೆ ನಿಮ್ಮ ರಿಹ್ಯಾಬಿಟೇಷನ್ಗೂ ಕೂಡ ಎಷ್ಟು ಬೇಕು ಅಂತೇಳಿ ಒಂದು ಐವತ್ತ್ಮೂರು ಪರ್ಸೆಂಟ್ ಮಾತ್ರ ಈಗ ಇಲ್ಲಿವರೆಗೂ ನಾವು ಮಾಡಿದ್ದೀವಿ. ಒಟ್ಟು ಆರು ಸಾವಿರ ಎಕರೆಗೆ ಈಗ ಮೂರು ಸಾವಿರದ ನಾನ್ನೂರು ಎಕರೆ ಮಾಡಿದ್ದೀವಿ. ಕೆನಾಲ್ಗೆ ಐವತ್ತೊಂದು ಸಾವಿರ ಎಕರೆ ಬೇಕಾಗಿದೆ, ಈಗ ಬರೀ ಇಪ್ಪತ್ತೆರಡು ಸಾವಿರ ಎಕರೆಯಷ್ಟು ಕೆನಾಲ್ಗಾಗಿದೆ. ಒಟ್ಟು ಸಬ್ಮರ್ಜ್ಗೆ ಎಪ್ಪತ್ತೈದು ಸಾವಿರಕ್ಕೆ ಈಗ ಬರೀ ಎರಡು ಸಾವಿರದ ಐನೂರ ನಾಲ್ಕು ಮಾಡಿದ್ದೀವಿ ಅನ್ನೋದು ಕೂಡ ನಮ್ಗೆ ಅರ್ತಿದೆ, ಫುಲ್ ಆಗಿಲ್ಲ ಅಂತ. ಸೊ ನೀವು ದುಡ್ಡು ಯಾಕೆ ಇಟ್ಟಿಲ್ಲ ಅಂತ ಕೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ನಮ್ಗೆ ಅರಿವಿದೆ. ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಇಟ್ಬಿಟ್ಟು ಇದಕ್ಕೆ ಯಾವ ರೀತಿ ರಿಸೋರ್ಸು, ಬಾಂಡು ಗಿಂಡು ಅಂತ ಬಂದಿದ್ದು ನನ್ನ ಬಾಯಿಂದ ಎಲ್ಲೂ ಬಂದಿಲ್ಲ, ಯಾರೋ ರಿಪೋರ್ಟ್ ಮಾಡಿರ್ಬೋದು ಅಷ್ಟೇ. ಬಟ್ we know, ನಾವು ಅವ್ರು ಐ ನೀವೆಲ್ಲ ನಿಮ್ಮ ಪ್ರೆಷರ್ ಮೇಲೆ ನೀವೆಲ್ಲ ಡೆಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಜಲ್ದಿ ನೋಟಿಫಿಕೇಶನ್ ಮಾಡಿ ಅವಾರ್ಡ್ ಮಾಡಿ ಅಂತೇಳಿ ತಾವು ಒತ್ತಾಯ ಮಾಡಿ ನಾವು ನೀವೆಲ್ಲ ಸೇರಿ ಇದನ್ನು ಜಲ್ದಿ ಮುಗಿಸೋಣ. ನೋಟಿಫಿಕೇಶನ್ ಆಗದೆ ಹೋದ್ರು ಕೂಡ ನಾವು ಸ್ಟೇಜ್ ಪ್ಯಾನಲ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಇವನ್ನೆಲ್ಲ ಕರೆಸಿ ಮುಖ್ಯಮಂತ್ರಿಗಳು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಇದನ್ನು ಕ್ಯಾಬಿನೆಟ್ಗೂ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಫೈನಾನ್ಸ್ ಯಾವ ರೀತಿ ಒದಗಿಸ್ಬೇಕು ಅಂತ. It is ಒಂದೇ ದಿನ ಇವ್ರು ಹೇಳ್ದಂಗೆ it is not possible. Stage by stage we will do this job.